ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬಲವಂತಕ್ಕೆ ಮುಸ್ಲಿಮರಿಂದ ಜೈ ಶ್ರೀರಾಮ್ ಕೂಗಿಸುವಂತಹದ್ದು ಒಂದು ರೋಗ ಅಂತಲೇ ಕರಿಬೋದು. ಯಾಕೆಂದರೆ ಯಾವುದೇ ಧರ್ಮದವರಾಗಿರ್ಬೋದು, ಅದು ಹಿಂದೂಗಳಾಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಸಿಖ್ಖರು, ಕ್ರೈಸ್ತರು, ಜೈನರು, ಯಾರೇ ಆಗಿರಲಿ, ಇನ್ನೊಂದು ಧರ್ಮೀಯರನ್ನು ಬಲವಂತಕ್ಕೆ ಅವರದಲ್ಲದ ಧರ್ಮದ ಘೋಷಣೆಗಳನ್ನು ಕೂಗಿಸೋದು, ಅದು ಬಲವಂತಕ್ಕೆ ಹಲ್ಲೆ ಮಾಡಿ, ಅದು ಅಪರಾಧ, ಅದೊಂದು ರೀತಿಯ ಉಗ್ರವಾದವೇ ಆಗುತ್ತೆ. ಅದನ್ನು ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ ಬಹಳ ನೋಡ್ತಾ ಇದ್ದೀವಿ. ಅದು ವಿಶೇಷವಾಗಿ 11 ವರ್ಷಗಳಿಂದ ಮೋದಿ ಆಡಳಿತದಲ್ಲಿ ಸಾಕಷ್ಟು ಪ್ರಕರಣಗಳು ಹೆಚ್ಚಾಗ್ತಾನೆ ಹೋಗ್ತಿದ್ದಾವೆ. ಆದರೆ ಅವೆಲ್ಲವೂ ಸಹ ಉತ್ತರ ಭಾರತಕ್ಕೆ ಸೀಮಿತವಾಗಿದ್ವು. ಹಿಂದಿ ಬೆಲ್ಟ್, hindutva belt ಅಂತ ಕರೆಸಿಕೊಳ್ಳುವಂತಹ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ ಈ ರೀತಿಯ ರಾಜ್ಯಗಳಿಗೆ ಸೀಮಿತವಾಗಿತ್ತು. ಆಗಾಗ ಮಹಾರಾಷ್ಟ್ರದಲ್ಲಿ ಕೇಳಿ ಬರ್ತಾ ಇತ್ತು. ಆದರೆ ಈಗ ಅದು ದಕ್ಷಿಣ ಭಾರತಕ್ಕೆ ಕಾಲಿಟ್ಟಿದೆ. ದಕ್ಷಿಣ ಭಾರತ ಮಾತ್ರ ಅಲ್ಲ, ಕರ್ನಾಟಕಕ್ಕೆ ಕಾಲಿಟ್ಟಿದೆ. ಕರ್ನಾಟಕ ಅಲ್ಲ, ಕರ್ನಾಟಕದ ರಾಜಧಾನಿ ಬೆಂಗಳೂರಿಗೆ ಕಾಲಿಟ್ಟಿದೆ. ಹೌದು, ಬೆಂಗಳೂರಿನಲ್ಲಿ ಮುಸ್ಲಿಂ ವ್ಯಕ್ತಿಯನ್ನ ಬಲವಂತವಾಗಿ ಹಲ್ಲೆ ಮಾಡಿ ಜೈ ಶ್ರೀರಾಮ್ ಕೂಗಿಸಬೇಕು, ಕೂಗಬೇಕು ನೀನು ಅಂತ ಆತನ ಮೇಲೆ ಗಂಭೀರವಾದ ಗಾಯಗಳಾಗುವ ಮಟ್ಟಕ್ಕೆ ಹಲ್ಲೆ ಮಾಡಿದ್ದಾರೆ. ಸೊ ಏನಿದು ಪ್ರಕರಣ? ಈ ಸಾಂಕ್ರಾಮಿಕ ರೋಗದ ರೀತಿಯಲ್ಲಿ ಉತ್ತರ ಭಾರತದಲ್ಲಿ ಹರಡಿರುವಂತಹ ಸಾಂಕ್ರಾಮಿಕ ಬೆಂಗಳೂರಿಗೆ ಬಂದಿದೆಯಾ? ಅದಕ್ಕೂ ಸಮಾನಾಂತರವಾಗಿ ಅಲ್ಲಿನ ಪೊಲೀಸರ ರೀತಿಯಲ್ಲೇ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ, ರಾಜಸ್ಥಾನ ಇಲ್ಲಿನ hindutva ಮೈಂಡ್ಸೆಟ್ ಪೊಲೀಸರ ರೀತಿಯಲ್ಲೇ ಬೆಂಗಳೂರಿನ ಪೊಲೀಸರು ಸಹ ನಡ್ಕೊಂಡ್ರ? ಎಸ್, ಆಲ್ಮೋಸ್ಟ್ ಹಾಗೆ ನಡ್ಕೊಂಡಿದ್ದಾರೆ. ಎಲ್ಲವನ್ನೂ ವಿವರಿಸ್ತೀನಿ. ಏನಾಯ್ತು? ಆಟೋ ಡ್ರೈವರ್ ವಸೀಂ ಮತ್ತು ಜಮೀರ್ ಪಾಷಾ ಅನ್ನುವಂಥವ್ರು ಇಬ್ಬರು ಸಹ ಸ್ನೇಹಿತರು ಆಟೋದಲ್ಲಿ ಹೋಗ್ತಾ ಇದ್ರು. ಎಲ್ಲಿ? ಹೆಗಡೆ ನಗರ, ಬೆಂಗಳೂರಿನ ಹೆಗಡೆ ನಗರದಲ್ಲಿ ಒಂದು ಖಾಲಿ ಜಾಗದಲ್ಲಿ ರೀಸಸ್ ಹೋಗಬೇಕು, ಒಂದಕ್ಕೆ ಹೋಗಬೇಕು ಅಂತ ಗಾಡಿ ನಿಲ್ಲಿಸ್ತಾರೆ. ಅಲ್ಲಿ ಒಂದು ದೂರದಲ್ಲಿ ಒಂದು ಗುಂಪು ಎಣ್ಣೆ ಹೊಡಿತಾ ಕೂತಿರುತ್ತೆ, ಮದ್ಯಪಾನ ಮಾಡಿಕೊಂಡು ಕೂತಿರ್ತಾರೆ. ಆ ಗುಂಪು ಬಂದು ಇವರ ಹತ್ರ ಜಗಳಕ್ಕೆ ನಿಂತ್ಕೊಳ್ಳುತ್ತೆ. ಜಗಳಕ್ಕೆ ನಿಂತ್ಕೊಂಡ ತಕ್ಷಣ, ಸ್ವಲ್ಪ ಗಂಭೀರ ಆದ ತಕ್ಷಣ ಈ ಜಮೀರ್ ಪಾಷಾ ಅನ್ನುವಂಥ ವ್ಯಕ್ತಿ ಅಲ್ಲಿಂದ ಓಡಿ ಹೋಗ್ತಾನೆ. ನನಗೆ ಯಾಕೆ ಬೇಕು ಅಂತ ಸ್ನೇಹಿತನನ್ನು ಒಬ್ಬನೇ ಬಿಟ್ಟು ಆಟೋ ಡ್ರೈವರನ್ನು ಇವನು ಓಡೋಗ್ತಾನೆ. ಪಾಪ ಈ ಆಟೋ ಡ್ರೈವರ್ ಆಟೋ ಬಿಟ್ಟು ಓಡೋಗೋಕೆ ಆಗೋದಿಲ್ವಲ್ಲ, ಹಾಗಾಗಿ ಅವನು ತಗ್ಲಾಕೊಳ್ತಾನೆ. ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡುವ ಸಂದರ್ಭದಲ್ಲಿ ಆತ ನೋವಿನಲ್ಲಿ ಅಲ್ಲಾಹ್ ಅಲ್ಲಾಹ್ ಅಂತಾನೆ. ಅವನು ಅಲ್ಲಾಹ್ ಅಲ್ಲಾಹ್ ಅಂದಿದ್ದೇ ತಡ, ಈ ಗುಂಪುಗಳಿಗೆ ಒಳಗಿದ್ದಂತಹ ಮದ್ಯದ ಜೊತೆ ಜೊತೆಯಲ್ಲಿ ವಿಷಾನು ನೆತ್ತಿಗೆ ಹತ್ತು ಬಿಡುತ್ತೆ. hindutvaದ ನಶೆ. ಇನ್ನೊಂದು ಧರ್ಮೀಯರನ್ನ ಇವರ ಧರ್ಮದ ಘೋಷಣೆಗಳನ್ನು ಕೂಗಿಸ್ಬೇಕು, ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗಿಸ್ಬೇಕು ಅಂತ ಅಲ್ಲ ಅಲ್ಲ ಕೂಗೋಂಗಿಲ್ಲ ನೀನು, ಜೈ ಶ್ರೀರಾಮ್ ಘೋಷಣೆ ಕೂಗಬೇಕು ಅಂತ ಅವನನ್ನು ಒತ್ತಡ ಹೇರ್ತಾರೆ. ಅವನು ಒಪ್ಪೋದಿಲ್ಲ. ಅವನ ಮೇಲೆ ಇನ್ನಷ್ಟು ಜೋರು ಹಲ್ಲೆಯನ್ನು ಮಾಡ್ತಾರೆ. ಅವನಿಗೆ ಸರಿಯಾಗಿ ಹೊಡೆದು ಅಲ್ಲಿಂದ ಪರಾರಿಯಾಗಿ ಹೋಗ್ತಾರೆ ಹಲ್ಲೆಕೋರರು. ಆ ನಂತರ ಇದು ಉತ್ತರ ಪ್ರದೇಶ ಆ ಕಡೆ ರಾಜ್ಯಗಳಲ್ಲಿ ನಡೆದಿರುವ ರೀತಿಯಲ್ಲೇ ನಡೆದಿದೆ ಇಲ್ಲಿಯವರೆಗೆ. ಮುಂದಕ್ಕೆ ಬದಲಾವಣೆ ಆಗಬೇಕಲ್ವಾ? ಇದು ಕರ್ನಾಟಕ, ಬೆಂಗಳೂರು, ಜಾತ್ಯತೀತ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಪೊಲೀಸರು ಇಮಿಡಿಯೇಟ್ ಆಕ್ಷನ್ ತಗೋಬೇಕಲ್ಲ, ಇಲ್ಲವೇ ಇಲ್ಲ. ಅಲ್ಲಿನ ರೀತಿಯ ಸಮಸ್ಯೆ ಆದ್ದರಿಂದ ಅಲ್ಲಿನ ರೀತಿಯ ಪೊಲೀಸರ ರೀತಿಯಲ್ಲೇ ಇವರು ಸಹ ನಡವಳಿಕೆಯನ್ನು ತೋರಿಸ್ತಾರೆ. ಹಲ್ಲೆಗೊಳಗಾದಂತಹ ವಸೀಂ 35 ವರ್ಷ ಆತನಿಗೆ. ಆತ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ, ಸಂಪಿಗೆಹಳ್ಳಿ ಪೊಲೀಸ್ ಸ್ಟೇಷನ್. ಅಲ್ಲಿ ಹೋಗಿ ಹೀಗೆಲ್ಲ ಆಯಿತು, ನನ್ನ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳಿದ್ರೆ ಪೊಲೀಸರು FIR ಮಾಡೋದಕ್ಕೆ ಒಪ್ಪೋದೇ ಇಲ್ಲ, ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಒಪ್ಪೋದೇ ಇಲ್ಲ. ಇದು ಕಮ್ಯುನಲ್ ಆ್ಯಂಗಲ್ ಬಂದ್ಬಿಡುತ್ತೆ, ಧಾರ್ಮಿಕವಾದ ಭಾವನೆಗಳು ಅದು ಇದು ಅಂತ ಬಂದು ಗಲಾಟೆಗಳಾಗ್ಬಿಡ್ತವೆ, ಕಂಪ್ಲೇಂಟ್ ಬೇಡ ಅಂತ ಪಟ್ಟು ಹಿಡಿತಾರೆ. ಆತ ತನ್ನ ಗಾಯಗಳನ್ನು ತೋರಿಸೋದಾಗ್ಲೂ ಸಹ ಒಂದೆರಡು ದಿನ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೋ, ಎಲ್ಲ ಸರಿ ಹೋಗ್ತವೆ, ಕಂಪ್ಲೇಂಟ್ ಬೇಡ ಅಂತ ಹಠ ಹಿಡಿತಾರೆ ಪೊಲೀಸರು. ಸಂಪಿಗೆಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಡೆದಿರೋದು. ಆ ನಂತರ ಈತ ವಿಧಿ ಇಲ್ಲದೆ ಸೋಷಿಯಲ್ ಆಕ್ಟಿವಿಸ್ಟ್ ಜಿಯಾ ನಮೋನಿ ಅನ್ನುವಂಥವರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಅವರನ್ನ ಕರ್ಸ್ಕೊಳ್ತಾರೆ ಪೊಲೀಸ್ ಸ್ಟೇಷನ್ಗೆ, ಸಂಪಿಗೆಹಳ್ಳಿ ಪೊಲೀಸ್ ಸ್ಟೇಷನ್ಗೆ. ಇಲ್ಲಿ ವಸೀಂ ಅನ್ನುವವರ ಮನಸ್ಥಿತಿಯನ್ನು ನಾವು ಮೆಚ್ಚಬೇಕು. ಆತ ಕಂಪ್ಲೇಂಟ್ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ದ. ಆ ಆಕ್ಟಿವಿಸ್ಟ್ ಜಿಯಾ ಬಂದ ಮೇಲೂ ಸಹ ಪೊಲೀಸರು ಹೇಳ್ತಾರೆ, ಬೇಡ, ಕಂಪ್ಲೇಂಟ್ ಬೇಡ, ಕಮ್ಯುನಲ್ ಆಂಗಲ್ ಬಂದ್ಬಿಡುತ್ತೆ, ಗಲಾಟೆಗಳು ಗಲಭೆಗಳಾಗೋ ಸಾಧ್ಯತೆಗಳಿರ್ತವೆ, ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ, ಬೇಡ ಅಂತ ಹಠ ಹಿಡಿತಾರೆ ಪೊಲೀಸರು. ಜಿಯಾನು ಬಿಡೋದಿಲ್ಲ. ಜಿಯಾ ತಮ್ಮ ಕಾಂಟ್ಯಾಕ್ಟಲ್ಲಿದ್ದ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಅಲ್ಲಿಂದ ಒತ್ತಡ ಹಾಕಿಸ್ತಾರೆ. ಒತ್ತಡ ಹಾಕಿಸಿದ ಮೇಲೆ ಆತನನ್ನ, ವಸೀಂನನ್ನ ಮೆಡಿಕಲ್ ಎಕ್ಸಾಮಿನೇಷನ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆ ನಂತರವೂ ಸಹ ಹಲ್ಲೆಯಾಗಿದ್ದು ಮೆಡಿಕಲ್ ಕನ್ಫರ್ಮ್ ಆದ ನಂತರವೂ ಸಹ ಮತ್ತೆ ಪೊಲೀಸರು ತಮ್ಮ ಹಳೆಯ ಕಥೆಯನ್ನು ಶುರು ಮಾಡ್ತಾರೆ, ಬೇಡ, ಕಂಪ್ಲೇಂಟ್ ಬೇಡ, ಇಲ್ಲ ಬೇಕೇ ಬೇಕು ಅಂತ ಹಲ್ಲೆಗೊಳಗಾದ ಆಟೋ ಡ್ರೈವರ್ ವಸೀಮು ಮತ್ತು ಆಕ್ಟಿವಿಸ್ಟ್ ಜಿಯಾ ಪಟ್ಟು ಹಿಡಿದಾಗ ಸರಿ ಕಂಪ್ಲೇಂಟ್ ಮಾಡೋಣ, ಆದರೆ ಹಲ್ಲೆ ಅಂತ ಮಾಡೋಣ, ಜೈ ಶ್ರೀರಾಮ್ ಘೋಷಣೆಯ ಭಾಗ ಬೇಡವೇ ಬೇಡ. ಮತ್ತೆ ಜಿಯಾ ಹಠ ಹಿಡಿಬೇಕಾಯ್ತು, ಸೀನಿಯರ್ ಆಫೀಸರ್ಗಳಿಗೆ ಮಾತಾಡಬೇಕಾಯ್ತು, ವಸೀಂ ಪಟ್ಟು ಹಿಡಿಬೇಕಾಯ್ತು, ಇಲ್ಲ ಅದು ನಡೆದಿದ್ದೇ ಹಾಗೆ, ಅದನ್ನೇ ನೀವು ಮಾಡಬೇಕು ಕಂಪ್ಲೇಂಟ್ ಅಂದಾಗ ವಿಧಿ ಇಲ್ಲದೆ ಕೊನೆಯಲ್ಲಿ ರಾತ್ರಿ 11:30ಗೆ 3-4 ಗಂಟೆಗಳ ಡ್ರಾಮಾದ ನಂತರ ಸಂಪಿಗೆಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಈಗ ಆ ಸೆಕ್ಷನ್ಗಳನ್ನು ಸಹ ಸೇರಿಸಿದ್ದಾರೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ, ಹಲ್ಲೆ, ನಿರ್ಜನ ಪ್ರದೇಶದಲ್ಲಿ ಹಲ್ಲೆ, ಬಲವಂತಕ್ಕೆ ಜನರನ್ನ ಒತ್ತೆ ಇಟ್ಕೊಳ್ಳೋದು, ಆ ಸೆಕ್ಷನ್ಗಳನ್ನು ಹಾಕಿ ಈಗ FIR ಆಗಿದೆ. ಈಗ ಮುಂದಿನ ಕ್ರಮಕ್ಕೆ ಪೊಲೀಸರು ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಪೊಲೀಸರ ಹಿಂದಿನ ಕ್ರಮಗಳನ್ನು ಗಮನಿಸಿದ್ರೆ ಈ ಮುಂದಿನ ಕ್ರಮಗಳು ಹೇಗಿರ್ತವೆ ಅನ್ನುವ ಅನುಮಾನಗಳು ಬರಬಹುದು. ಆದರೆ ಕರ್ನಾಟಕ ಪೊಲೀಸ್ ಅಥವಾ ದಕ್ಷಿಣ ಭಾರತದ ಪೊಲೀಸರು ಉತ್ತರ ಭಾರತದ ಪೊಲೀಸರ ಮಟ್ಟಕ್ಕೆ ಹೋಗಲ್ಲ ಅನ್ಕೊಂಡಿದ್ದೀನಿ. ಸೂಕ್ತವಾದ ಕ್ರಮ ಕೈಗೊಳ್ಳಬಹುದು ಅಂತ ಅನ್ಕೊಂಡಿದ್ದೀನಿ. ಬಟ್ ಇಲ್ಲಿಯವರೆಗೆ ಹಲ್ಲೆಕೋರರು ಯಾರು ಅಂತ ಗುರುತು ಸಿಕ್ಕಿಲ್ವಂತೆ. ಅನಾಮಧೇಯ ವ್ಯಕ್ತಿಗಳ ವಿರುದ್ಧ ಅಲ್ಲಿ ದೂರನ್ನ ದಾಖಲಿಸಲಾಗಿದೆ. ಇದಿಷ್ಟು ಬೆಂಗಳೂರಿಗೆ ಆಗಮಿಸಿರುವಂತಹ ಜೈ ಶ್ರೀರಾಮ್ ಕೂಗಿಸುವಂತಹ ವ್ಯಾಧಿ. ಯಾವುದೇ ಧರ್ಮದವರು ಇನ್ನೊಂದು ಧರ್ಮದವರನ್ನ ಬಲವಂತಕ್ಕೆ ಅವರದಲ್ಲದ ಧರ್ಮದ ಘೋಷಣೆಗಳನ್ನು ಕೂಗಿಸ್ಬಾರ್ದು. ಅದು ಮುಸ್ಲಿಂ ಆದರೂ ಸರಿ, ಹಿಂದೂ ಆದರೂ ಸರಿ. ಈ ಕೃತ್ಯ ಮಾಡಿರೋರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಆಗ ಮಾತ್ರ ಮುಂದಿನ ದಿನಗಳಲ್ಲಿ ಇಂತಹ ಕೃತ್ಯಗಳಿಗೆ ಅವಕಾಶ ಇರಲ್ಲ. ನೋಡೋಣ ಏನು ಮಾಡ್ತಾರೆ ಅಂತ. ಏನಾದರೂ ಅಪ್ಡೇಟ್ ಇದ್ದರೆ ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.